ನಮಸ್ಕಾರ friends, welcome to Bhairaveshwara silk sarees. ನಮ್ಮ ತಂದೆಯವರು ಸುಮಾರು 40-50 ವರ್ಷಗಳಿಂದ ಕೈಮಗ್ಗದಲ್ಲಿ ಕೆಲಸ ಮಾಡಿಕೊಂಡು ಬಂದಿದ್ದಾರೆ. ಕೈಮಗ್ಗದಲ್ಲಿ ಸುಮಾರು ಈಗ ಪ್ರೆಸೆಂಟ್ ಕೈಮಗ್ಗಗಳೇ ತುಂಬ ವಿರಳವಾಗಿದೆ. ಇವಾಗ ಏನಾದರೂ ಪವರ್ ಲೂಮ್ಸ್ ಬಂದಿದೆ, ಮತ್ತೆ ಪವರ್ ಲೂಮ್ಸ್ ಬಂದಿದೆ. ಕೈಮಗ್ಗಕ್ಕೆ ಯಾವತ್ತೂ ಉತ್ತಮವಾದ ಬೆಲೆ ಇದೆ, ಉತ್ತಮವಾದ ಬಟ್ಟೆ ಇದು ಕೈಮಗ್ಗ. ಕಾಲ ಕಳೆದಂತೆ ಕ್ರಮೇಣ ಕೈಮಗ್ಗಗಳು ಸಹ ಕಡಿಮೆ ಆಗಿದೆ, ಕೈಮಗ್ಗಗಳೇ ಇಲ್ಲ. ಇವಾಗ ಏನಿದ್ರು ಪವರ್ ಲೂಮ್ಸ್ ಬಂದಿದೆ. ಕೈಮಗ್ಗದ ಸೀರೆಗೆ ಯಾವತ್ತಿದ್ರೂ ಬೇಡಿಕೆ ಇದೆ, ಬಟ್ಟೆ ಉತ್ತಮವಾದ ಕ್ವಾಲಿಟಿ ಇದೆ. ಕೈಮಗ್ಗದ ರೇಷ್ಮೆ ಸೀರೆಗಳು ಅಪ್ಪಟ ರೇಷ್ಮೆ ಸೀರೆಯಿಂದ ತಯಾರಾಗುತ್ತದೆ. ಒಂದು ಸೀರೆ ನೇಯಬೇಕು ಅಂದರೆ ತುಂಬ ಕಷ್ಟ ಇದೆ. 2ರಿಂದ 3 ದಿನಗಳು ಸಹ ದಿನಗಳು ಬೇಕು. ಅಪ್ಪಟ ರೇಷ್ಮೆ ಸೀರೆಗಳು ಬೇಕಾದರೆ ಸಂಪರ್ಕಿಸಿ. ನಮ್ಮಲ್ಲಿ ಶುದ್ಧವಾದ ರೇಷ್ಮೆಯಿಂದ ಮಾಡಿಕೊಡಲಾಗುತ್ತದೆ. Thank you.